ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆ ನಡೆದ ಸುವರ್ಣ ಯುಗದಲ್ಲಿ ನಾವಿದ್ದೇವೆ. ಇದು ನಮ್ಮ ಸೌಭಾಗ್ಯ ಕೂಡ. ಸಂಗೀತದ ಆರಾಧ್ಯ ದೈವ ನಾದಬ್ರಹ್ಮ ಎಂದೇ ಕರೆಯಲ್ಪಡುತ್ತಿರುವಂತಹ ಶ್ರೀ ತ್ಯಾಗರಾಜರ ಶ್ರೀರಾಮ ಕುರಿತಾದ ಒಂದು ಕೃತಿ ನಿಮ್ಮ ಮುಂದೆ ಈಗ ನುಡಿಸ್ಲಿಕ್ಕಿದ್ದೇವೆ. ಭಗವಂತನಿಗೆ ಆಶ್ರಯವನ್ನ ನೀಡುವಂತೆ ಕೋರಿಕೊಳ್ಳುವಂಥದ್ದು. ಶೇಷನಿಂದ ಆವೃತವಾದ ಮಂದಾರ ಪರ್ವತವನ್ನೇ ಬೆನ್ನಿನಲ್ಲಿ ಹೊತ್ತುಕೊಂಡ ಸ್ವಾಮಿ, ವಿಶ್ವವನ್ನು ಆಳುವ ಪರಮಾತ್ಮ ನೀನು. ನಾನು ನಿನ್ನಲ್ಲಿ ಅಲ್ಲದೆ ಬೇರೆ ಯಾರಲ್ಲಿ ಅರಿಕೆಯನ್ನು ಮಾಡಲಿ? ನೆಪಗಳನ್ನು ಹೇಳದೆ ನನ್ನನ್ನು ನೀನು ರಕ್ಷಿಸಬೇಕು. ನಮ್ಮೆಲ್ಲರ ದುರಿತಗಳನ್ನು ದೂರ ಮಾಡಿ ಸುಖವನ್ನು, ಮನಸ್ಸಿಗೆ ನೆಮ್ಮದಿ, ಶಾಂತಿ ಅನ್ನು ಕರುಣಿಸುವಂತ ಪ್ರಭು ಶ್ರೀರಾಮಚಂದ್ರನಲ್ಲಿ ಕೇಳಿಕೊಳ್ಳುವಂತಹ ಸುಂದರವಾದ ಕೃತಿ ನಗುಮೋಮು ಗನಲೇನಿ. ಪಂಚವೀಣೆಯ ಆಲಾಪನೆ ಹಾಗೂ ಸ್ವರ ಪ್ರಸ್ತಾರದೊಂದಿಗೆ ರಾಗ ಅಭೇರಿ ಆದಿತಾಳ. ನಿಮ್ಮ ಮುಂದೆ ನಗುಮೋಮು.
ಹಲೋ ಹಲೋ ಹಲೋ, ಭಕ್ತಾಭಿಮಾನಿಗಳ ಗಮನಕ್ಕೆ, ದಯವಿಟ್ಟು ಭಕ್ತಾಭಿಮಾನಿಗಳು.